ಇಲ್ಲೊಂದು ಕಿಸಿ ಕೊಡು ನಂಗೆ.
ಏಯ್.
ನಮ್ಮ ವಾಚ್ ಲೈಟ್ ಬರುತ್ತೆ, ತೋರ್ಸಲ ನಿಂಗೆ? ಇನ್ ಪರ್ಸನ್ ಬಂದ್ರೆ ನಿಮ್ಗೆ ಒಂಥರ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಇಲ್ಲಿ ಕೆಳಗಡೆ ನೋಡ್ತಾ ಇದ್ರೆ ಎಲ್ಲಿ ಒಡೆದೋಗ್ಬಿಡುತ್ತೋ ಗ್ಲಾಸು, ಬಿದೋಗ್ಬಿಡುತ್ತೋ ಅಂತ.
First time ice cream with camel milk.
10 dirhams. ಇವಾಗ ಒಬ್ರು ಸ್ಪೆಷಲ್ ವ್ಯಕ್ತಿನ ಮೀಟ್ ಮಾಡ್ತಾ ಇದೀವಿ. ದುಬೈಗೆ ಬಂದ್ಬಿಟ್ಟು ಅವ್ರಿಗೆ ಸಿಕ್ಕಿಲ್ಲ ಅಂದ್ರೆ ಹೆಂಗ್ ಹೇಳಿ?
ಹೇಗಿದ್ದೀರಾ? Welcome to Dubai. ಮನ್ಸಲ್ಲಿ ಕಲ್ಲಿದ್ದವನಿಗೆ ಎಲ್ಲ ಹೊಂಟೋದಿಲ್ಲ. ಬೆಲ್ಟ್ ಹಾಕೊಂತೀರಾ?
ಓ,
ಅದೊಂದು ಬಿಡ್ತೀನಿ. ಫೈನ್ ಹಾಕಿದ್ರೆ ನಮಗೆ ಹಾಕ್ತಾರೆ.
ಗೊತ್ತು ಗೊತ್ತು.
ರೆಡ್ ಲೈಟ್ ಕ್ರಾಸ್ ಮಾಡಿ ಇನ್ ಕೇಸ್ ಯಾರಿಗೂ ಹಿಟ್ ಆಯ್ತಾ, ಟಚ್ ಮಾಡಿದ್ರೆ 50,000 dirham fine.
50,000 dirhams. ನನಗೆ ಕಾರ್ ರೆಂಟ್ ಮಾಡೋದಕ್ಕೆ ಅದೇ ಟೆನ್ಷನ್.
ನನಗೆ ಈಗಲೂ ಕೂಡ ಅಬುದಾಬಿ ಹೋಗೋಕೆ ಭಯ ಆಗುತ್ತೆ, ಎಲ್ಲಿ ಫೈನ್ ಬಿದ್ದುಬಿಡುತ್ತೋ ಅಂತ ಭಯ.
ಹೌದಾ?
That is the rules actually. ನೋಡಿ ನೋಡಿ, ಕ್ಯಾಮ್ರಾಗಳು ನೋಡಿ ಹಿಂಗಿದೆ ಇಲ್ಲೆಲ್ಲ.
ಸೊ ಇದೆಲ್ಲ ಕ್ಯಾಮ್ರಾಸಾ?
ಕ್ಯಾಮ್ರಾಗಳು.
So such a sweet surprise ಅಲ್ಲ Deepu.
Happy birthday
Thank you, thank you, thank you.
Sandeep ಅವರು.
Sandeep ಅವರು ಮಂಗಳೂರವರು, ಕುಂದಾಪುರದವರು.
ಕುಂದಾಪುರ ಅಲ್ಲ?
ಕುಂದಾಪುರ ಅಲ್ಲ. Thank you, thank you.
But ಇಷ್ಟು ದೊಡ್ಡ ಕೇಕ್ ಹೆಂಗ್ ತಿನ್ನಕ್ಕಾಗುತ್ತೆ?
ನಾವಿವಾಗ ಬಂದಿದ್ದೀವಿ ದುಬೈ ಫ್ರೇಮ್. ನೋಡಿ ಕಾಣಿಸ್ತಿದೆ ಅಲ್ಲ, DV ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ. ಸೊ ಗ್ರೂಪ್ ಚೆಕ್ ಇನ್ ಮಾಡಬೇಕು.
ಹಾ, ಮತ್ತೆ ಇಲ್ಲೇ ಇರ್ತೀನಿ ನಾನು, ಫ್ರೇಮಲ್ಲೇ ಇರ್ತೀನಿ.
ಬನ್ನಿ ಬನ್ನಿ ಬಾಸ್.
38.
Happy birthday.
Thank you.
ಲಲೈಂಗ್ಸ್ ಇವಾಗಿದ್ದೀವಿ Dubai frame. ಯಾರೋ ಕಾಲ್ ಮಾಡ್ತಾವ್ರಲ್ಲಪ್ಪ.
ಕಿಯಾನ್ ಅಬ್ಬಾ, ನನ್ನ ಫೋನಲ್ಲಿ ಬರೋಕ್ಕೆ ಆಗ್ತಿಲ್ಲ.
ಹಲೋ. ಸರಿ, ನಾನು ಮಾಡ್ತೀನಿ, ಸ್ವಲ್ಪ ಮಾಡ್ತೀನಿ. ಏ ಕಿರಣ್,
ನಿನ್ನೆ ಮೊನ್ನೆ ಬರ್ರಿ ಬರ್ರಿ ಅಂದ್ರೂ ಬರಕ್ ರೆಡಿ ಇರ್ಲಿಲ್ಲ.
ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ.
ಬರ್ತಾನಂತೆ ನಮ್ಮ ಮನೆಗೆ, ನಮ್ಮ ಮನೆಗೆ ಬರ್ತಾನಂತೆ, ಬರ್ತಾನಂತೆ.
ನಿನ್ನ ಮನೆಗೆ ಬರ್ತೀಯಾ? ನನ್ನ ಹತ್ರ ಬಂದೇ ಇಲ್ಲ ನಿನ್ನೆಯಿಂದ. ನೋಡಿ ಇವಾಗ ಕರಿತೀನಿ ನನ್ನ ಹತ್ರ ಬಾ.
ಇವಾಗ ಇವಾಗ ಹೋಗ್ತು, ಇವಾಗ ಹೋಗ್ತಾನೆ.
Happy birthday.
ಹೋಗಿ ಹೋಗಲ್ಲ, ಬರ್ತಾನೆ.
ಇಲ್ಲೊಂದು ಕಿಸಿ ಕೊಡು ನಂಗೆ.
ಏಯ್, ಪುತ್ತ ಕೊಡು ಅಂದ್ರೆ ನೆಕ್ಕಕ್ಕೆ ಹೋಗ್ತಾನೆ.
ಕೊಟ್ಟೆ ಕೊಟ್ಟೆ, ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲಿದೆ, ಇಲ್ಲಿದೆ, ಇಲ್ಲಿದೆ.
ಸೂಪರ್. ಇಲ್ಲೂ ಹೊಗೆ ಬರ್ತಾ ಇದೆಯಲ್ಲೋ ದೀಪ್, ಅಲ್ಲೂ ಹೊಗೆ ಬರ್ತದೆ. ಅಡ್ಗೆ ಮಾಡ್ತಾವ್ರ.
ವಾಸನೆ.
ಇಲ್ಲಿ ನೋಡಿ ಈ ಕಡೆ ಎಲ್ಲ ಸೌಂಡ್ ಎಫೆಕ್ಟ್ ಕೂಡ ಕೊಟ್ಟಿದ್ದಾರೆ, don't touch.
ಹಾ, ಕೊಡು, ಕೈ ಕೊಡು. ಇವ ನಮ್ಮ ವಾಚ್ ಲೈಟ್ ಬರುತ್ತೆ, ತೋರ್ಸ್ಲಾ ನಿಂಗೆ? ಇದೊತ್ತು ನೋಡು, ನೋಡ್ದ ಲೈಟು? ನೀನೊತ್ತು. ಓಯ್, ಸೂಪರು. ಬಾ ಬಾ, ಸಾಕು. Aeroplane.
इस फ्रेम के एक तरफ पुरानी दुबई, दूसरी तरफ नई Dubai.
Please, no sitting, no running, no jumping.
Alex. ಇಟ್ಕೋ.
ಅಲ್ವಾ, ನಂಗೂ ಒಂಥರ ತಲೆ. ನಂಗೆ ಆಲ್ರೆಡಿ ತಿರುಗ್ತಾ ಇದೆ ಇಲ್ಲಿ ನಿಂತ್ಕೊಂಡು. ಇಲ್ಲ, ಅದನ್ನ ಕೊಡ್ತೀನಿ ಸರಿ, ಇದು ಹಿಡ್ಕೊಳ್ಳಿ ಒಂದ್ ನಿಮಿಷ.
ಏನಾಗಲ್ಲ ನೋಡು, ಕೆಳಗಡೆ ನೋಡ್ಕೊಂಡು ಆರಾಮಾಗಿ ಹೋಗು. ಭಯ ಪಡೋಕ್ಕೇನಿಲ್ಲ, ಇದು ಫುಲ್ ಗ್ಲಾಸು, ತಲೆ ಕೆಡ್ಸ್ಕೊಂಬೇಡ, ಏನು ಬೀಳಲ್ಲ. ಇದೆಲ್ಲ ಹೆವಿ ಸ್ಟ್ರಾಂಗ್ ಇರುತ್ತೆ. ಅಷ್ಟು ಇಲ್ದಿರ ಇವ್ರು ಹಂಗೆ ಬಿಟ್ಬಿಡ್ತಾರ? ಭಾಳ ಏನು ಗುರು ಇಲ್ಲಿಂದ ಆ್ಯಕ್ಚುಲಿ. ಸೊ ಇದು ಇನ್ ಪರ್ಸನ್ ಬಂದರೆ ನಿಮಗೆ ಒಂಥರ ಸಿಕ್ಕಾಪಟ್ಟೆ ಭಯ ಆಗುತ್ತೆ. ಇಲ್ಲಿ ಕೆಳಗಡೆ ನೋಡ್ತಾ ಇದ್ರೆ ಎಲ್ಲಿ ಒಡೆದೋಗ್ಬಿಡುತ್ತೋ ಗ್ಲಾಸು, ಬಿದೋಗ್ಬಿಡುತ್ತೋ ಅಂತ. ಸಖತ್ತು ಮ್ಯಾಸಿವ್ ಆಗಿದೆ ಗುರು ಇದು ಫ್ರೇಮು. ಇಲ್ಲಿ ಕುತ್ಕೊಳ್ಳೋಂಗೆಲ್ಲ ಇಲ್ಲ, ನಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಸಖತ್ತಾಗಿದೆ ಆ್ಯಕ್ಚುಲಿ. ತುಂಬ ಜನ ಇದ್ರ ಮೇಲೆ ನಡೀತಾನೆ ಇಲ್ಲ ಭಯಕ್ಕೆ, ತುಂಬ ಕಮ್ಮಿ ಜನ ನಡೀತಾವ್ರೆ. ಹೇ, ಇದು ಆ್ಯಕ್ಚುಲಿ ಒಂದು ಕ್ಲೋಸ್ ಆಗುತ್ತಲ್ಲ ಇದು. ಇದು ಟ್ರಾನ್ಸ್ಪರೆನ್ಸಿ ಇವಾಗ ತಾನೇ ಕ್ಲೋಸ್ ಆಯಿತು, ಕ್ಲೋಸ್ ಆಗಿ ಓಪನ್ ಆಯ್ತು ನೋಡು. ನೋಡು, ಕ್ಲೋಸ್ ಆಯಿತು ಟ್ರಾನ್ಸ್ಪರೆನ್ಸಿ, ತಿರ್ಗಾ ಓಪನ್ ಆಯಿತು ನೋಡು. ಇಲ್ಲಿ ಕ್ಲೋಸ್ ಆಗಿದೆ ನೋಡು, ಇಲ್ಲಿ ಕ್ಲೋಸ್ ಆಗಿದೆ. ಓ ವಾವ್, ಟಚ್ ಸೆನ್ಸಿಟಿವ್ ಗುರು ಇದು ಗ್ಲಾಸು. ಸಖತ್ತಾಗಿ ಮಾಡಿದ್ದಾರೆ ಆ್ಯಕ್ಚುಲಿ. ಬ್ರೋ, ಬನ್ನಿ, ನನ್ನ ಜೊತೆ ಬನ್ನಿ.
ಇವ್ ನೋಡಿ, ನಿಮ್ ಜೊತೆ ಬಂದಿದ್ದಾರೆ. ಬನ್ನಿ, ಹೋಗಿ ಹೋಗಿ, ಏನಾಗಲ್ಲ, ಇರ್ಲಿ ಬಿಡಿ. ಕೆಳಗಡೆ ನೋಡಿ, ಕೆಳಗಡೆ ನೋಡಿ.
In the next 50 years. Proceed this way, you enjoy the video.
So Dubai ಫ್ರೇಮಿಂದ ಕೆಳಗಡೆ ಬರ್ತಾ ಇದ್ದಂಗೆ ನೋಡಿ, ಏನ್ ದೀಪು ಇಲ್ಲಿ ನೋಡಕ್ ಸಾವಿರ ಥಿಂಗ್ಸ್ ಇದೆ.
ದುಬೈ ಫ್ರೇಮ್ ಒಂದ್ ಬಿಟ್ರೆ ಒಂದಿದೆಯಲ್ಲ.
ಇದು ಮುಟ್ಟು, ಇದು ಮೇಲೆಗಡೆ ಚೆನ್ನಾಗಿದಲ್ಲ. ಲೈಕ್ ದುಬೈಯಲ್ಲಿ ನೋಡ್ತಾನೇ ಇರ್ಬೇಕಲ್ಲ, ನೋಡ್ತಾನೇ ಇದ್ರೆ.
ಸಿಕ್ಕಾಪಟ್ಟೆ ಇನ್ಫ್ರಾಸ್ಟ್ರಕ್ಚರಲ್ ಇದು ಇಲ್ಲಿ ಎಲ್ಲ ಇನ್ಫ್ರಾಸ್ಟ್ರಕ್ಚರಲ್ಲಿ ಆಟ ಆಡಿರೋದು. ಅಲ್ಲೇ ಹೋಗಿದ್ದೆ ಡಾರ್ಲಿಂಗ್ಸ್ ಮೇಲೆ ನಾವು. ಬಾ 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 ಬಾ, full gold gold.
So guys, ನಾವಿವಾಗ ಐಸ್ ಕ್ರೀಮ್ ತಿಂತಾ ಇದ್ದೀವಿ, but first time ice cream with camel milk.
10 dirhams.
10 dirhams ಮತ್ತು ಕ್ಯಾಮಲ್ ಮಿಲ್ಕಲ್ಲಿ ಫಸ್ಟ್ ಟೈಮ್ ಅಲ್ಲ.
ಕ್ಯಾಮಲ್ ಮಿಲ್ಕ್, ಹೌದು.
Camel milk for a better life. So ಇಲ್ಲಿ ಐಸ್ ಕ್ರೀಮ್ಸ್ ಇತ್ತು, ಎಲ್ಲ ತೊಗೊಂಡಿದ್ದಾರೆ. ನಾವು ಟ್ರೈ ಮಾಡೋಣ ಅಂತ ತೊಗೊಂಡಿದ್ದೀವಿ. ಚೆನ್ನಾಗಿದೆ ಅಂತ ಹೇಳಿದ್ರು ಕೆಲವು ಜನ.
ಮಿಕ್ಸ್ ಹೇಳಿರೋದು ನಾನು. ಓಕೆ, ಮಿಕ್ಸ್ ಬಂತು.
ತಗೋ ತಗೋ.
ಡಾರ್ಲಿಂಗ್ಸ್, ಇವಾಗ ಒಬ್ರು ಸ್ಪೆಷಲ್ ವ್ಯಕ್ತಿನ ಮೀಟ್ ಮಾಡ್ತಾ ಇದೀವಿ. ದುಬೈಗೆ ಬಂದ್ಬಿಟ್ಟು ಅವ್ರಿಗೆ ಸಿಕ್ಕಿಲ್ಲ ಅಂದ್ರೆ ಹೆಂಗ್ ಹೇಳಿ? ಬನ್ನಿ, ಯಾರಂತ ತೋರಿಸ್ತೀನಿ ನೋಡಿ. ಇಲ್ಲಿ ಸಿವಿಕ್ ನೋಡ್ತಾ ಇದ್ದೀರಲ್ಲ, ಯಾರಂತ ನೀವು ಆಲ್ರೆಡಿ ಗೆಸ್ ಮಾಡಿರ್ಬೋದು. Taresh bro, what is job ಹಬೀಬಿ?
Bro ನಮಸ್ಕಾರ, ಹೇಗಿದ್ದೀರಾ? Welcome to Dubai.
Thank you.
ನಮಸ್ತೆ ಮೇಡಮ್, ಹೇಗಿದ್ದೀರಿ?
ಏ ಬ್ರೋ, ಸಮಾಚಾರ?
ಸೊ ಎಲ್ಲ ಬರೀ ರೀಲ್ಸಲ್ಲಿ ನೋಡ್ತಾ ಇದ್ದೋ, ಇವತ್ತು ಇನ್ ಪರ್ಸನ್ ನೋಡ್ತಾ ಇದ್ದೀವಿ. ಫಸ್ಟ್ ಟೈಮ್ ಅಲ್ಲ ಮೀಟ್ ಮಾಡ್ತಾರೆ ನಾವು.
ಆಬ್ವಿಯಸ್ಲಿ ಫಸ್ಟ್ ಟೈಮ್ ಅಲ್ಲ.
ಬೆಂಗ್ಳೂರಿಗೆ ಬಂದಿದ್ದಾರೆ 2-3 ಸರಿ, ಬಟ್ ಸಿಗೋಕ್ಕಾಗಲಿಲ್ಲ. ಅವರು ಬ್ಯುಸಿ ಇದ್ರು, ಇಲ್ಲ ನಾನು ಬ್ಯುಸಿ ಇದ್ದೆ, ಹಂಗಾಗ್ತಿತ್ತು.
ಹೌದೌದು, ಲಾಸ್ಟ್ ಟೈಮ್ ಮೀಟ್ ಮಾಡೋಕ್ಕಾಗಲಿಲ್ಲ.
ಹಾಂ ಹೌದು.
Actually we plan, but we couldn't able to meet. Anyways, welcome to Dubai. ಎಲ್ಲ ಫುಲ್ ಬೆವರು ಬಿಟ್ಟಿದ್ದೀರಾ.
Thank you thank you thank ಹ್ಞೂ ಬ್ರೋ, ಏನು ಯಪ್ಪ ಏನು ಸೆಕೆ, ಅದು ಹೆಂಗಿರ್ತೀರೋ ಇಲ್ಲಿ ಯಪ್ಪ.
ಏನು ಅಂತಾರಲ್ಲ ಅವರು, ಮನ್ಸಲ್ಲಿ ಕಲ್ಲಿದ್ದವನಿಗೆ ಎಲ್ಲ ಅಂಟೋದಿಲ್ಲ ಮತ್ತೆ.
ಸೊ ಫ್ಯಾಮಿಲಿ ಬಂದಿದ್ದಾರಾ? Okay, cool cool cool.
ಇದಾರೆ.
ಇಲ್ಲಿ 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 ಪರವಾಗಿಲ್ಲ, ಸೆಕೆ.
ಹಲೋ, welcome. ಬಾಯ್ಲಿ, ಹಾಯ್ ಹೇಳಿ ಬಾಯ್ಲಿ, ಕಮ್ಮಿಯ.
ಮಗಳ ಹೆಸರೇನು?
ಪೋಷಿತ ಅಂತ.
Poshita. Okay, hey hi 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 hi. Okay, hi.
hi ಮಾಡುವ.
ಏನು ಓದ್ತಾ ಇರೋದು ಈಗ? ಫಸ್ಟ್ ಸ್ಟ್ಯಾಂಡರ್ಡಾ?
ಈಗ ಇಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲ, LKG, KG 1.
KG 1. Okay okay, ನಮ್ಮ ಅದ್ದಿಗಿನ ಚಿಕ್ಕವಳು ಹಂಗಾರೆ. ಅವ್ನು KG 2, KG 2.
ಅವ್ನು KG 2ನಾ? ಉದ್ದ ಇದ್ದಾನೆ ತುಂಬ ಅಲ್ಲ?
<laughs> ವರ್ಗೂ ಇರ್ತೀವಿ ಟ್ಯೂಸ್ಡೇ ನೈಟ್.
ಹೋಗಿದ್ರ ಮೇಲೆ?
ಹಾಂ, ಹೋಗಿದ್ವಿ ಹೋಗಿದ್ವಿ.
ಹೋದಿಟ್ ಹೆಂಗ್ ಗೊತ್ತಾ, ಬುರ್ಜ್ ಖಲೀಫಾ ಹೋಗಿದ್ರಲ್ಲ, ಅದೋದ್ಮೇಲೆ ಇದು it ಇದೇ ಇಲ್ಲ, ಇದೇ ಇದು ನೋಡಬೇಕು, ಇಲ್ಲ ಅದು ನೋಡಬೇಕು.
ಹ್ಞೂ ಹೌದು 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 ಹೌದು. ಬಟ್ ಏನಂದರೆ ಇಲ್ಲಿ ಆ ವಾಕಿಂಗ್ ಗ್ಲಾಸ್ ಇದೆಯಲ್ಲ, ಅದು ಸ್ವಲ್ಪ ಟೆನ್ಷನ್ ಆಗುತ್ತೆ.
ಹಾಂ, ಬಟ್ ಅದು ನಾವು ಲಾಸ್ಟ್ ಟೈಮ್ ಹೋದಾಗ it was not cleaned. ಅದು ಕ್ಲೀನಾಗಿರಲಿಲ್ಲ, ನಮಗೆ ಅಷ್ಟು ಕ್ಲೀನಾಗಿ ಕಂಡಿಲ್ಲ ಅದು ಆ್ಯಕ್ಚುಲಿ.
ಹಾಂ ಹಾಂ ಹಾಂ, ಓಕೆ ಓಕೆ.
ಅದು ಇವಾಗ ಗೊತ್ತಿಲ್ಲ ಯಾವ ಥರ ಕ್ಲೀನ್ ಮಾಡಿದ್ರು ಅಂತ.
ಓ ಇಲ್ಲ, ಇವಾಗ ಕ್ಲೀನ್ ಆಗೈತು, ಟ್ರಾನ್ಸ್ಪರೆಂಟ್ ಆಗೈತು. ಅದು ಭಯ ಆಗೋರ್ಗೆ ಭಯ ಆಗೈತೆ, ಇಲ್ಲ ಅಂದರೆ ಚೆನ್ನಾಗಿದೆ.
ಓಕೆ ಓಕೆ, ಬನ್ನಿ ಬ್ರೋ.
ಹೋನಾ ಬ್ರೋ? ಸೆಕೆ ಪಾಪ ಅವ್ರಿಗೂ AC ಇಲ್ಲದೆ ಇರೋಕ್ಕಾಗಲ್ಲ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ, ಬನ್ನಿ ಬನ್ನಿ ಬನ್ನಿ, ಪ್ಲೀಸ್ ಕಮ್.
ಸಿಕ್ಕಾಪಟ್ಟೆ ಸಿಸ್ಟಮ್ಸ್ ಬ್ರೋ ಇಲ್ಲಂತೂ.
ಹಾಂ ಬ್ರೋ, ಇಲ್ಲಿ ಅದೊಂದು ಖುಷಿ ಆ್ಯಕ್ಚುಲಿ. ಏನೋ ನೀವು ಎಲ್ಲೂ ಕೂಡ ಹಾಂ ಸೆಕ್ಯೂರ್ಡ್, ಮತ್ತು it will save lot of time.
It's secure.
ಇನ್ನೊಂದು ಗೊತ್ತಾ ಬ್ರೋ, ದುಬೈಲಿ ಪ್ರತಿಯೊಂದಕ್ಕೂ ಆ್ಯಪ್ ಇದೆ. Every single thing has app, you name it.
ಹ್ಞೂ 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 ಹ್ಞೂ.
Belt ಹಾಕೊಂತೀರಾ, ಅದೊಂದು ಬಿಡ್ತೀನಿ.
ಓ ಸಾರಿ.
ಹಾಂ, ಇಂಡಿಯಾದಲ್ಲಿ ಈಗ ಕ್ಯಾಮ್ರಾಗಳೆಲ್ಲ ಹಾಂ ಇಲ್ಲ, ಇಲ್ಲಿ ಇಬ್ಬರು ಹಾಕೋಬೇಕು.
ಹಾಂ, ಇಂಡಿಯಲ್ಲಿ at least driver at least ಹಾಕೋತಾರೆ. ಹಾಂ ಹ್ಞೂ ಹ್ಞೂ ಹ್ಞೂ
ಏನು ಗೊತ್ತಾ ತೊಂದರೆ, ಫೈನ್ ಹಾಕಿದ್ರೆ ನಮಗೆ ಹಾಕ್ತಾರೆ, ನಿಮ್ಗೆ ಹಾಕಲ್ಲ.
ಹ್ಞೂ, ಗೊತ್ತು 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 ಗೊತ್ತು. ಅದು ಆಬ್ವಿಯಸ್ ಅಲ್ವಾ, ಕಾರ್ ಯಾರಿಗಿರುತ್ತೋ ಅವ್ರಿಗೆ ಹೋಗೋದು ಫೈನು.
ಹೌದೌದೌದು, ನಾವು ಸಲ
ನನಗೆ ಕಾರ್ ರೆಂಟ್ ಮಾಡೋದಕ್ಕೆ ಅದೇ ಟೆನ್ಷನ್ನು, ಏನಪ್ಪ
ಅದು ಏನಿಲ್ಲ ಬ್ರೋ, ಒಂದು 5 ನಿಮಿಷ ಓಡಿಸಿದ್ರೆ ಈ ಫೀಲ್ ಏನೋ ಆ ಒಂದು ಇದಕ್ಕೆ ಆಗ್ಬಿಡುತ್ತೆ.
ಆ ಪರ್ಸೆಪ್ಷನ್ನು ನಮ್ಗೆ ಸಿಂಕ್ ಆಗಬೇಕು.
ಬಟ್ ನನಗೆ ಈಗ ಇಂಡಿಯಾದಲ್ಲಿ ಕಾರ್ ಓಡ್ಸೋಕೆ ಫಸ್ಟ್ ಟೈಮ್ ಸ್ವಲ್ಪ ಭಯ ಆಗುತ್ತೆ ನನಗೆ ನಿಜವಾಗ್ಲು. ಲಾಸ್ಟ್ ಟೈಮೆಲ್ಲ ಓಡ್ಸಾಗ
ಬಟ್ ಅಲ್ಲಿ ರೂಲ್ಸ್ ಇಲ್ವಲ್ಲ, ಸೊ ನೀವು ಅಟ್ಲೀಸ್ಟ್ ಅಟ್ ರಿಸ್ಕ್ ತೊಗೋಬೋದು. ಇಲ್ಲಿ ಮಿಸ್ ಮಾಡಿದ್ರೆ ಏಟ್ ಬೀಳ್ತಾನೆ ಇರುತ್ತಲ್ಲ, ಅದು ಪ್ರಾಬ್ಲಮ್.
ಹಾಂ ಇಲ್ಲಿ ತೊಗೊಳಕ್ಕಾಗಲ್ಲ. ಕ್ಯಾಮ್ರಾಗಳಂತಂದರೆ ಇಲ್ಲಿ ದುಬೈಲಿ ಹೆಂಗೆ ಗೊತ್ತಾ, ಇನ್ನೊಂದು ಅಬುದಾಬಿ ಹೋಗಿ ಬರ್ಬೇಕಾದ್ರೆ ದುಬೈಲಿ ಎಷ್ಟು ಲಿಮಿಟ್ ಇರುತ್ತಲ್ಲ, ಲಿಮಿಟಿಂದ 20 ಗ್ರೇಸ್ ಸ್ಪೀಡ್ ಗ್ರೇಸ್ ಇರುತ್ತೆ.
ಹೌದು. ಹ್ಞೂ
ಫಾರ್ ಎಕ್ಸಾಂಪಲ್ 80 ಕಾರ್ 80 ಅಲ್ಲ, 100ವರೆಗೂ ಹೋಗ್ಬೋದು ನೀವು, +20.
ಹ್ಞೂ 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 ಅದೇ +20 ಕರೆಕ್ಟ್. ಹಾಂ, ಹ್ಞೂ 18 ಅದಕ್ಕೆ ಮೇಲೆ tolerance ಇಲ್ಲ.
ಬಟ್ ಅಬುದಾಬಿಲಿ ಹಂಗಲ್ಲ, 80 ಅಂತಂದರೆ 80, exact 80, not even ಒಂದಿಲ್ಲ. Abu Dhabi so much strict than any Emirates.
ಓಹೋ ಹೋ ಓ
ಮತ್ತು ಅಲ್ಲೊಂದು ಕ್ಯಾಮ್ರಾಗಳೆಲ್ಲ ಫೋನ್ ಇಟ್ಕೊಬೇಡಿ ಅಲ್ಲಿ. ಫೋನ್ ಇಟ್ಕೊಂಡ್ರೆ ಮೇಲ್ಗಡೆ ಈ ಥರ 100 100 ಮೀಟರಿಗೆ ಕೂಡ ಮೇಲ್ಗಡೆ ಕ್ಯಾಮ್ರಾ ಇರುತ್ತೆ, ಮೇಲ್ಗಡೆ ಇರುತ್ತೆ camera.
ಹ್ಞೂ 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 ಹ್ಞೂ
So it will easily ಏನೋ ಕ್ಯಾಪ್ಚರ್ you ಏನೋ ಅಟ್ ಏನೋ ಏನೇನು ಮಾಡ್ತೀರ ಅದನ್ನೆಲ್ಲ.
ಹ್ಞೂ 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 ಓಹೋ ಹೋ
ಸೊ ಅಲ್ಲಿ ಫೋನ್ ಇಟ್ಕೊಳ್ಳೋದು ಕಷ್ಟ. ಮತ್ತು ರೆಡ್ ಲೈಟ್ ಕ್ರಾಸ್ ಮಾಡಿಬಿಟ್ರೆ, ರೆಡ್ ಲೈಟ್ ಕ್ರಾಸ್ ಮಾಡಿ ಇನ್ ಕೇಸ್ ಯಾರಿಗಾರು ಹಿಟ್ ಆಯ್ತು ಟಚ್ ಮಾಡಿದ್ರೆ 50,000 dirham fine.
ಓಹೋ ಹೋ. ಹಾಂ, 50,000 dirhams.
ಹ್ಞೂ, Abu Dhabi so strict actually. ನನಗೆ ಈಗಲೂ ಕೂಡ ಅಬುದಾಬಿ ಹೋಗೋಕೆ ಭಯ ಆಗುತ್ತೆ, ಎಲ್ಲಿ ಫೈನ್ ಬಿದ್ದುಬಿಡುತ್ತೋ ಅಂತ ಭಯ.
ಹೌದಾ? ನೀವು 5 ವರ್ಷ ಇಲ್ಲಿದ್ದು ನಿಮಗೆ ಟೆನ್ಷನ್ ಆಗುತ್ತಾ?
ಬಟ್ ದುಬೈಲಿ I can like ದುಬೈ ಜಾಸ್ತಿ ದುಬೈಲಿ ಓಡಾಡೋದಲ್ವ ನಾವು, ಸೊ ದುಬೈಲಿ ಏನು ತೊಂದರೆ ಇಲ್ಲ.
ಹಾಂ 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 ಹಾಂ.
ಅಬುದಾಬಿ ಸೋ ಸ್ಟ್ರಿಕ್ಟ್, ಅದೊಂಥರ ಸೋ ಮಚ್ ಕನ್ಸರ್ವೇಟಿವ್ ಆ್ಯಂಡ್ ಅದು ತುಂಬ ವೈಡ್ ಇದೆ, ತುಂಬ ಪಾಪ್ಯುಲೇಷನ್ ಕಡಿಮೆ, ತುಂಬಾ ತುಂಬಾ ಏನೋ
Okay okay okay. But ಇಷ್ಟು ಕ್ರೌಡ್ ಇಲ್ಲ ಅಲ್ಲ ಅಲ್ಲಿ ಹಂಗಾರೆ ಅಬುದಾಬಿಲಿ?
ಇಷ್ಟು ಕ್ರೌಡ್ ಇಲ್ಲ, ಇಷ್ಟು ಕ್ರೌಡ್ ಇಲ್ಲ ದುಬೈ, ಅಷ್ಟು ಕ್ರೌಡ್ ಇಲ್ಲ ಅಬುದಾಬಿಲಿ.
ಹಾಂ
ಬಟ್ ತುಂಬ ಕ್ಯಾಮ್ರಾಗಳು ತುಂಬ ಇದಾವೆ ಆ್ಯಕ್ಚುಲಿ, ಸೋ ಮೆನಿ ಕ್ಯಾಮ್ರಾಸ್.
ಹಾಂ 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 ಹಾಂ.
ಇಂಡಿಯಾ ಥರ ಇದು ಏನಂತಾರೆ ಡೆಮೊಕ್ರೆಟಿಕ್ ಅಲ್ವಲ್ಲ ಇದು.
ಹೌದು ಹೌದು ಹೌದು. ಇಲ್ಲ, ಇಲ್ಲಿ ತುಂಬ ಸ್ಟ್ರಿಕ್ಟ್ ಮಾಡಿಬಿಟ್ರು ಅವ್ರಿಗೆ.
ಇಲ್ಲ ಸ್ಟ್ರಿಕ್ಟ್ ಅಂದರೆ ಬ್ರೋ ಇಲ್ಲಿ ಆ ಥರ ಸ್ಟ್ರಿಕ್ಟ್ ಏನಿಲ್ಲ actually.
ಹಾಂ
See, I am living here for 6 years ನಾವು, I didn't face any problem. As long as like ಏನೋ ನಿಮ್ಮ ಕೆಲಸ ಏನಿದೆ ನೀವು ಮಾಡ್ಕೊಂಡು ಹೋಯ್ತು ಅಂತಂದರೆ ಏನೂ ತೊಂದರೆ ಆಗಲ್ಲ.
ಹಾಂ ಹಾಂ ಹಾಂ. ಕರೆಕ್ಟ್. ಹೌದು
ಈಗ ಗಲಾಟೆ ಗಲಾಟೆ ಮಾಡೋಕೆ ಹೋದರೆ ಅದೆಲ್ಲ ಆಗಲ್ಲ ಇಲ್ಲಿ ಆ್ಯಕ್ಚುಲಿ.
ಹೌದು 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 ಹೌದು.
ಈಗ ಇಂಡಿಯನ್ಸ್ಗಳೇ ಇಲ್ಲಿ ಜಾಸ್ತಿ ಜಾಸ್ತಿ ಇರೋದೆಲ್ಲ ಇಂಡಿಯನ್ಸ್ಗಳೇ. ಬಟ್ ನೋಡಿ ಎಲ್ಲಿ ಆ ಥರ ಫಾಲೋ ಮಾಡ್ತಾರೆ ರೂಲ್ಸ್ಗಳನ್ನೆಲ್ಲ.
ಹ್ಞೂ.
ಇಂಡಿಯಾದಲ್ಲಿ ಆ ಥರ ಮಾಡೋಕೆ ಹೋಗಲ್ಲ ಇಲ್ಲಿ.
ಹೌದು. ಇಲ್ಲಿ ಬೀಳ್ತಾ ಇರ್ತಾರಲ್ಲ ಬ್ರೋ ಕತ್ರಿ, ಆ ಭಯ.
ಹಾಂ, ಅಲ್ಲಿ ನೋಡಿ ಅದು ಕಾಣ್ತಿಲ್ಲ ಅದು, that is the camera, see the camera thing.
ಓ, ಇದಾ? ಓಕೆ ಓಕೆ ಓಕೆ.
ಹಾಂ, ಆ ಥರ ಅದು ಒಂದು ಥರ ಕ್ಯಾಮ್ರಾ, ತುಂಬ ಥರ ಕ್ಯಾಮ್ರಾ ಇದೆ.
ಹಾಂ.
That one of the types.
ಹ್ಞೂ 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 ಹ್ಞೂ. ಪ್ಲಸ್ ನೀವು ಇಲ್ಲಿ ರೋಡ್ಗೆ ಎಂಟ್ರಿ ಕೊಟ್ಟಂಗೆ ಸ್ಪೀಡ್ ಇಮಿಡಿಯೇಟ್ ಪಿಕಪ್ ಮಾಡ್ಬಿಡ್ಬೇಕಲ್ಲ ಅಷ್ಟು.
ಹಾಂ, otherwise you have to be in the last line.
ಹಾಂ.
Last line ಬಂದು ಇಂಡಿಯಾ ಆಪೋಸಿಟ್, ಡೆಡ್ ಆಪೋಸಿಟ್ ಆ್ಯಕ್ಚುಲಿ. ಬೇರೆ ಥರ ಬೇರೆ ಈಗ ನಮ್ಮದು ರೈಟ್ ಹ್ಯಾಂಡ್ ಡ್ರೈವ್ ಇದೆ ಸರ್, ಲೆಫ್ಟ್ ಹ್ಯಾಂಡ್ ಡ್ರೈವ್ ಇದ್ದಿದ್ರೆ ನಮಗೇನು ತೊಂದರೆ ಆಗ್ತಿರಲಿಲ್ಲ.
ಹೌದು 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 ಹೌದು. ಹ್ಞೂ. ಹೌದು.
ಇಲ್ಲಿ ಬಂದಾಗ ನಾನು ಡ್ರೈವಿಂಗ್ ಕ್ಲಾಸ್ ಕಲಿಬೇಕಾದ್ರೆ ನನಗೆ ಫುಲ್ ಕನ್ಫ್ಯೂಷನ್ ನನಗೆ.
ಹಾಂ.
ಯಾಕಂದರೆ ನಾವು ಲೆಫ್ಟ್ ಲೈನ್ ಇರ್ತೀವಿ, ಅದು ಸ್ವಲ್ಪ ದಿನ ತುಂಬ ಕಷ್ಟ ಆಗ್ಬಿಡುತ್ತೆ.
Correct.
Like you better just drive some car, like ಏನೋ ಒಂದು ಅರ್ಧ ಗಂಟೆ ಬೇರೆ ಕಾರ್ನ ಓಡಿಸ್ಕೊಂಡು ಲೈಕ್ ಒಂದು ಫೀಲ್ ತೊಗೋಬೇಕು.
ಹ್ಞೂ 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 ಹ್ಞೂ.
ಯಾಕಂದರೆ otherwise you should not get panic while driving the super car.
Correct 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 correct.
Bro, ಇಲ್ಲಿ ಇನ್ನೊಂದು ಗೊತ್ತಾ, ಲೈಸೆನ್ಸ್ ಇಲ್ಲಿ ಯಾರು ಬಂದು ನಿಮ್ಗೆ ಅಡ್ಡ ಹಾಕಲ್ಲ. ಇಲ್ಲಿ ಪೊಲೀಸ್ ಇಲ್ಲ, they will come.
ಅದೇ ಪೊಲೀಸೇ ಇಲ್ವಲ್ಲ?
ಈ ಒಂದು ನೀವು ಇವಾಗ ಯಾರಿಗಾರು ಗುದ್ದಿದ್ರು ಕೂಡ ಅಥವಾ ನಮ್ಗೆ ಯಾರಾದ್ರು ಗುದ್ರು ಕೂಡ ಅದು ಕೂಡ ಆ್ಯಪ್ ಇದೆ, there's an app for it.
ಹಾಂ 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 ಹಾಂ
So you can okay, ಮುಂದೆ ಒಂದು ಪಿಕ್ಚರು ಅವ್ರದ್ದೊಂದು ಪಿಕ್ಚರ್ ತೊಗೊಂಡು DL copy ಅದು ಇದೆಲ್ಲ ಸಬ್ಮಿಟ್ ಮಾಡಿದ್ರೆ ಪೊಲೀಸ್ ರಿಪೋರ್ಟ್ ಹೋಗುತ್ತೆ, ಅವ್ರು ಇದು ಮಾಡ್ತಾರೆ.
ಹಾಂ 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 ಹಾಂ.
ಈ ಆಕ್ಸಿಡೆಂಟಲ್ಲಿ ಕೂಡ ಪೊಲೀಸ್ ಬರಲ್ಲ.
ರೈಟ್. ಹ್ಞೂ
ಆ್ಯಪಲ್ಲಿ 5 ನಿಮಿಷಕ್ಕೆ ಇದು ಮಾಡಿಕೊಂಡು ರಿಪೋರ್ಟ್ ಬರುತ್ತೆ ಅವ್ರಿಗೆ, ಫೋನ್ ಮಾಡ್ತಾರೆ, ಪೊಲೀಸ್ ಫೋನ್ ಮಾಡ್ತಾರೆ, ನಿಮ್ಗೆ ಯಾರು ತಪ್ಪು ಅಂತ ಕೇಳ್ತಾರೆ.
ಹ್ಞೂ
ಆ್ಯಂಡ್ ಇನ್ನೊಂದು ಅಂದರೆ ಇಲ್ಲಿ ವಾದ ಮಾಡೋಕ್ಕೆಲ್ಲ ಆಗಲ್ಲ, because we know the rules.
ಹ್ಞೂ ಹ್ಞೂ
Doesn't matter like ಏನೋ ಈಗ ಮುಂದೆ ಒಬ್ಬ ಹೋಗ್ತಿರ್ತಾನೆ, ನಾನು ಗುದ್ದಿದ್ರೆ ಅವನಿಗೆ ಅವ್ನು ಸಡನ್ನಾಗಿ ಬೇಕಾಗ್ತಿಲ್ಲ, 100 ಕಿಲೋಮೀಟರ್ ಸಡನ್ನಾಗಿ ಬೇಕಾಗಲಿ, ನಾನು ಗುದ್ದಿದ್ರೆ ನಾನೇ fault.
ಹ್ಞೂ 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 ಹ್ಞೂ.
That is actual rule throughout the world.
Oh.
I don't know whether Indian people are aware about it, I don't think so.
ಹ್ಞೂ ಹ್ಞೂ. 100% ಗೊತ್ತಿಲ್ಲ.
ಅವ್ರಿಗೆ ಹೆಂಗೊತ್ರ ಹಿಂದ್ಗಡೆ ಬಂದು ನೀನು ಫಾಸ್ಟಾಗಿ ಬಂದು ಗುದ್ದೆ ಅಂತ ಅಂದ್ಬಿಟ್ಟು ಮುಂದ್ಗಡೆ ಇರೋನು ಬೇಕಾದ್ರೆ ಹಿಂದ್ಗಡೆ ಬೈದ್ಬಿಡ್ತಾನೆ.
ಹಾಂ.
ಬಟ್ ವರ್ಲ್ಡಲ್ಲಿ ಇದು ಒಂಥರ ಯೂನಿವರ್ಸಲ್ ರೂಲ್ ಏನಂತಂದರೆ ಹಿಂದ್ಗಡೆಯಿಂದ ಯಾರು ಬಂದು ಗುದ್ದಿದ್ರು ಕೂಡ it's ಹಿಂದ್ಗಡೆ fault.
ಹಿಂದ್ಗಡೆ ಅವ್ರದ್ದೇ fault.
That is the actual rule actually. ಯಾಕಂದರೆ ಅದಕ್ಕೆ ಅಂತಲೇ 2 ಸೆಕೆಂಡ್ ಡಿಸ್ಟೆನ್ಸ್ ಅಂತ ಹೇಳಿರ್ತಾರೆ.
ಹ್ಞೂ
ನೀವು ಯಾವುದೇ ಕಾರಣಕ್ಕೂ ಒಂದು ಮುಂದೆ ಕಾರ್ಗೆ ಹಿಂದೆ ಕಾರ್ಗೆ 2 ಸೆಕೆಂಡ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
Because ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವ್ನು ಬ್ರೇಕ್ ಹಾಕ್ಬೋದು, ಏನೋ ಒಂದು ಕಾರಣಕ್ಕೋಸ್ಕರ ಬ್ರೇಕ್ ಹಾಕ್ಬೋದು.
ಹ್ಞೂ ಹ್ಞೂ.
So you need to maintain distance where you can control.
Right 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 right.
So ಈ ಥರ ಹಿಂದೆ ನಾನು ಬಂದು ಗುದ್ದಿದ್ರೆ ಅವನಿಗೆ ಪೊಲೀಸ್ ಫೋನ್ ಮಾಡ್ಬಿಟ್ಟು ನನಗೆ ಫೋನ್ ಮಾಡ್ತಾನೆ, ಓಕೆ ನಿಂಗೆ ಗುದ್ದ, ಹೌದು, ಓಕೆ ಫೈನ್, ಹಿಂಗೆ ಅಷ್ಟೇ, ಸಿಂಪಲ್.
ಹ್ಞೂ ಹ್ಞೂ.
ಸೊ
ಸೊ ಇವಾಗ ಅವ್ನು ರಿವರ್ಸ್ ಬಂದು ನಿಮ್ಗೆ ಇದು ಮಾಡಿದಾಗ ಇದು
ಅವ್ರು ರಿವರ್ಸ್ ಬಂದಾಗಲ್ಲ, ರಿವರ್ಸ್ ಬಂದದಲ್ಲ, it's his fault, right?
ಹಾಂ.
Because he didn't see it.
ಹ್ಞೂ ಹ್ಞೂ
ನಾನು ಒಂದ್ಸಲ, wait, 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 I think I should have gone in that route. Okay, ಶಾ, ಇದೊಂದು ತಲೆನೋವು ಇಲ್ಲಿ.
ಹಾಕ್ ಟರ್ನ್ ಆಗ್ಬೇಕಿತ್ತಾ?
ಅಲ್ಲಿ ಹೋಗ್ಬೇಕಾಯ್ತು, ಅಲ್ಲಿ ಹೋಗ್ಬೇಕಾಯ್ತು bro. Hopefully I can get, oh my God, wait, ಹಿಂಗೆ ಹೋಗೋದಾಯ್ತಾ?
ಒಂದು ಟರ್ನ್ ಮಿಸ್ ಆಯ್ತಂದ್ರೆ.
ನಾನು ವೈಫು ಪಾಪು ಸ್ಕೂಲಿಂದ ಕರ್ಕೊಂಬರ್ತಿದ್ದೆ ಆ್ಯಕ್ಚುಲಿ.
ಹ್ಞೂ
ಅಲ್ಲಿ ಪಾರ್ಕ್ ಮಾಡಿದ್ದೆ ಗಾಡಿನ. ಹಿಂದೆ ತೊಗೋಬೇಕಾದ್ರೆ I didn't see it.
ಹ್ಞೂ ಹ್ಞೂ ಹ್ಞೂ
ಒಂದು ಪಕ್ಕ ಒಂದು ಗಾಡಿ ಇತ್ತು, ನಾನು ಹಿಂದೆ ನೋಡಲಿಲ್ಲ.
ಹ್ಞೂ
ಹಿಂದ್ಗಡೆ ಟ್ಯಾಕ್ಸಿ ಒಂದು ಬಂದು ಗುದ್ಬಿಟ್ಟು ನನ್ನ ಗಾಡಿಗೆ.
okay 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 okay.
So ಈ ಒಂದು he hit me, it was my fault because I did not see, okay, clear ಇದೆಯಾ ಅಂತ ನೋಡೋಕ್ಕಾಗಿಲ್ಲ ನಾನು.
ಹ್ಞೂ correct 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 correct. ಹಾಂ.
ಸೊ ಈ ರೂಲ್ಸ್ಗಳೆಲ್ಲ ನಂಗೆ ಒಂದೊಂದ್ಸಲ ಅನಿಸುತ್ತೆ, ಆ್ಯಕ್ಚುಲಿ ಟ್ರಾಫಿಕ್ ರೂಲ್ಸ್ನ ಇಂಡಿಯಾದಲ್ಲಿ ಏನೋ ಎಜುಕೇಷನ್ ಒಂದು ಇನ್ವಾಲ್ವ್ ಮಾಡಿಬಿಟ್ರೆ ಒಂದೆರಡು ಒಂದೇನೋ 2 2 2 3 chapter ಥರ ಅದು ತುಂಬಾ ಯೂಸ್ ಆಗುತ್ತೆ.
ಹ್ಞೂ
ಈ ಥರ ಜಗಳಾಡೋ ಸಿಚುವೇಶನ್ ಬರಲ್ಲ bro. When we both know who is wrong, how do you even quarrel ಅಲ್ವಾ?
ಹೌದು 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 ಹೌದು. ಬಟ್ ಇದು ಓವರ್ the time ಬರ್ಬೇಕು ಬ್ರೋ. ಇದನ್ನ ಸಡನ್ನಾಗಿ ಎತ್ಕೊಂಡೋಗಿ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಬಿಟ್ರೆ ಎಲ್ಲ ಊರು ಬಿಟ್ಬಿಡ್ತಾರೆ. ಅವ್ರ ಕೈಲಿ ಬದುಕಕ್ಕಾಗಲ್ಲ ಇಷ್ಟೊಂದು ಸ್ಟ್ರಿಕ್ಟಾಗಿ.
ಹಾಂ, ಸ್ಟ್ರಿಕ್ಟಾಗಿ ಅಂತಲ್ಲ, ರೂಲ್ಸ್ ಗೊತ್ತಿರಬೇಕಷ್ಟೇ. ಈಗ ಜಗಳ ಆಗುತ್ತೆ, ರೋಡ್ ರೇಜ್ ಆಗುತ್ತಲ್ಲ, ರೋಡ್ ರೇಜಲ್ಲಿ ಕಂಟ್ರೋಲ್ ಆಗುತ್ತೆ ಅಂತ.
ಅದೇ ಅಲ್ಲಿ ಮೊನೋಪೊಲಿ ಮಾಡಕ್ಕೆ ಟ್ರೈ ಮಾಡ್ತಾರಲ್ಲ, they know it's their fault, they don't want to accept it. ಆ ಥರ ಮೈಂಡ್ ಸೆಟ್ ಅಲ್ಲ ಅಲ್ಲಿ.
True, true, true.
Saturday ಅಲ್ವಾ? ಸ್ಯಾಟರ್ಡೆ ಇಲ್ಲೂ ಟ್ರಾಫಿಕೇ.
ಹ್ಞೂ
ನಾನು ಬರೀ ಬೆಂಗಳೂರಲ್ಲಿ ಮಾತ್ರ ಸ್ಯಾಟರ್ಡೆ ಟ್ರಾಫಿಕ್ ಅನ್ಕೊಂಡಿದ್ದೆ.
bro, Bengaluru, actually Bengaluru so much ಇದಾಗ್ಬಿಟ್ಟಿದೆ ಬ್ರೋ.
ಹ್ಞೂ
ಓಡ್ಸೋಕ್ಕಾಗುತ್ತೆ ಬ್ರೋ ಗಾಡಿನ ಬೆಂಗಳೂರಲ್ಲಿ?
ಅಯ್ಯೋ, ವರ್ಸ್ಟು.
ಯಪ್ಪ ದೇವ್ರೆ.
ಬಟ್ ಲೋಕಲ್ ಒಬ್ಬರು ಇಲ್ದಿರ ಅದೆಲ್ಲ ತೊಗೊಳೋದು ಹೆವಿ ರಿಸ್ಕ್ ಅನ್ನಿಸ್ತೈತೆ.
ಏನ?
ಕಾರೆಲ್ಲ ರೆಂಟ್ ಮಾಡೋದು.
ಆಸ್ ಲಾಂಗ್ ಆಸ್ ನೀವೇನು ರೂಲ್ಸ್ ಫಾಲೋ ಮಾಡ್ಕೊಂಡಿದ್ರೆ ಓಕೆ.
ಹ್ಞೂ
ಬಟ್ ಏನು ಗೊತ್ತಾ ಬ್ರೋ, ಇಲ್ಲಿ ಫಸ್ಟು ಕ್ಲಾಸ್ನ ನೋಡ್ಕೋಬೇಕು ಕರೆಕ್ಟಾಗಿ. ಎರಡು ಮೂರು ಪೇಜ್ ಇರ್ತವೆ, ಕ್ಲೀನಾಗಿ ನೋಡ್ಕೋಬೇಕು ಅದನ್ನು.
ಹ್ಞೂ
ಎಲ್ಲೆಲ್ಲ ಚಿಕ್ಕ ಚಿಕ್ಕ ಪೇಜ್, ಚಿಕ್ಕ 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 ಬರ್ಬಿಟ್ಟಿರ್ತಾರೆ ಏನೇನೇನೇನೋ. ಹಂಗಾಯ್ತು, ಹಿಂಗಾಯ್ತು, ಆ ಟೈಮಿಗೆ ತಂದು ಬಿಡಬೇಕು, ಈ ಟೈಮ್ ತಂದು ಕೊಡಬೇಕು, ಸ್ವಲ್ಪ ಇದಾಯಿತು.
ಹ್ಞೂ ಹೌದು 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 ಹೌದು.
ಫುಲ್ ಇನ್ಶೂರೆನ್ಸ್ ತೊಗೋಬೇಕು. You should not take compromise insurance.
ಹಾಂ,
Full insurance is very very important. ಸ್ವಲ್ಪ ರಿಸ್ಕೇ, but like even I drive, like I been driving the car so many years, so I don't think the problem.
ಅದೇ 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 ಅದೇ.
ನಾನು ಒಂದು ತೊಗೊಂಡಿದ್ದೆ, I taken Rolls Royce Cullinan.
ಹ್ಞೂ ಹ್ಞೂ
ಒಂದು ರೋಡ್ ಮಿಸ್ ಆಗ್ಬಿಡ್ತು.
ಹ್ಞೂ
I went to one of the other roads that was to the entrance for the mall, ಮಾಲಿಗೆ ಎಂಟ್ರೆನ್ಸ್ ಆ್ಯಕ್ಚುಲಿ.
ಹ್ಞೂ ಹಾಂ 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 ಹಾಂ.
ಆ ಮಾಲ್ ಎಂಟ್ರೆನ್ಸ್ ರೋಡ್ ಎಷ್ಟಿದೆ ಅಂತಂದರೆ, ಈಗ ಇನ್ನೂ ನಿಮ್ಗೆ ಗೊತ್ತಲ್ಲ ರೋಲ್ಸ್ ರಾಯ್ಸ್ ಕಲಿನನ್ ಎಷ್ಟು ದೊಡ್ಡದಿದೆ ಅಂತ.
ಹ್ಞೂ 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 ಹ್ಞೂ
It's big big car ಅಲ್ವಾ? ಎಷ್ಟು ಕಾರ್ ಮಾತ್ರ ಹೋಗ್ಬೋದು ಒಳಗಡೆ ಅಂತ. ಮತ್ತೆ ಒಂಥರ ರೌಂಡ್ ಥರ ಕರ್ವ್ ಇದೆ.
ರೈಟ್.
ನನಗೆಲ್ಲ ಬಾಯ್ ಬಂದ್ಬಿಟ್ಟಿತ್ತು ಆ್ಯಕ್ಚುಲಿ.
ಹಾಂ
ಯಾಕಂದರೆ ಸ್ವಲ್ಪ ಗಾಡಿಗೆ ಏನಾದ್ರು ಸ್ಕ್ರ್ಯಾಚ್ ಆದರೆ ಮುಗೀತಲ್ಲ ಕತೆ.
ಹಾಂ, ಟಚ್ ಆಗುತ್ತೆ.
ಅದಷ್ಟು ಹೆಂಗೆ ಓಡಿಸ್ಬೇಕು ಅದನ್ನು?
ಹೌದು ಹೌದು ಹೌದು, ರೋಲ್ಸ್ ರಾಯ್ಸ್. ಹಾಂ, ಕರೆಕ್ಟ್.
ಆ ದೊಡ್ಡ ಗಾಡಿ ಬೇರೆ.
ಆಮೇಲೆ
ಮೈ ಗಾಡ್, ಹೆಂಗೆ ಹೆಂಗೆಂಗೋ ತೊಗೊಂಬಂದೆ ಟಚ್ ಮಾಡ್ದಂಗೆ ಆ್ಯಕ್ಚುಲಿ. ಅದು ಬಂದ ತಕ್ಷಣ ಆಮೇಲೆ ಅವನು ಫುಲ್ಲು 360 ಡಿಗ್ರಿ ಚೆಕ್ ಮಾಡ್ತಾನೆ, ಮೇಲೆ ಕೆಳಗಡೆ ಅಲ್ಲಿ ಇಲ್ಲಿ ಅಂತ.
ನೋಡಿ ಡಾರ್ಲಿಂಗ್ಸ್, ಇವಾಗ ತಾರೇಶ್ ಅವ್ರು ಹೆಂಗ್ ಸ್ಲೋ ಮಾಡಿದ್ರು ಪೆಡೆಸ್ಟ್ರಿಯನ್ಗೆ. ಅವ್ರೇನು ಇವ್ರನ್ನ ನಿಲ್ಸಿ ಅಂತ ಕೇಳಿಲ್ಲ, ಇಟ್ಸ್ ಅವ್ರ ಕರ್ಟಸಿ ಮೇಲೆ ಅವ್ರು ನಿಲ್ಸಿದ್ದು. ಆ ಥರ ಎಲ್ಲರೂ ಮಾಡ್ತಾರೆ ಇಲ್ಲಿ.
That the rules actually. ನೋಡಿ ನೋಡಿ ಕ್ಯಾಮ್ರಾಗಳು ನೋಡಿ ಹೆಂಗಿದೆ ಇಲ್ಲೆಲ್ಲ, ಅದೆಲ್ಲ ಕ್ಯಾಮ್ರಾಗಳೆಲ್ಲ.
ಸೊ ಇದೆಲ್ಲ ಕ್ಯಾಮ್ರಾಸಾ? ಸೊ ಪೆಡೆಸ್ಟ್ರಿಯನ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರಲ್ಲ.
That to zebra crossing ಎಲ್ಲ ಅವ್ರದ್ದೇ. ಯಾಕಂದರೆ ಇಲ್ಲೆಲ್ಲ ಜೇ ವಾಕಿಂಗ್ ಎಲ್ಲ ಮಾಡೋಕ್ಕಾಗಲ್ಲ. ಜೇ ವಾಕಿಂಗ್ ಮಾಡಿ ಫೈನ್ ಸಿಗಾಕೊಂಡ್ರೆ 400 ಫೈನ್ ಹಾಕ್ತಾರೆ.
ಹಾಂ ಹಾಂ ಹೌದು,
ಸೊ ಅವರಿಗೆ ಅದು ಜಿಬ್ರಾ ಕ್ರಾಸಿಂಗಲ್ಲೇ ಮಾಡ್ಬೇಕು ಆ್ಯಕ್ಚುಲಿ.
ಆ ಝೀಬ್ರಾ ಕ್ರಾಸಿಂಗಲ್ಲೇ ಮಾಡಬೇಕು ಅವರು. MR. So ಇಲ್ಲಿ MR constructions ಒಂದು, ಆಮೇಲೆ ಡಮ್ಯಾಕ್ ಅಂತ ಎಷ್ಟೊಂದಿದೆ ಅಲ್ಲ, ಡಮ್ಯಾಕ್
ಅವೆರಡು ದೊಡ್ಡ ಕಂಪ್ನೀಸ್ ಬ್ರೋ.
ದೊಡ್ಡ ದೊಡ್ಡ ಕಂಪನಿಗಳ.
ಸೊ ಅದು ಬಿಟ್ಟರೆ ಶೋಭಾ ಇದೆ. There are so many companies, but these two are the ಈ ಏರಿಯಾ ಇದೆಯಲ್ಲ ಪರ್ಟಿಕ್ಯುಲರ್ಲಿ ಈ ಏರಿಯಾ ಎಲ್ಲ ಎವ್ರಿಥಿಂಗ್ ಓನ್ ಬೈ MR.
ಹಾಂ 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 ಹಾಂ
ಈ ಒಂದು ಬುರ್ಜ್ Khalifa, ದುಬೈ ಮಾಲ್ ಎಲ್ಲ MR actually.
MR. ಆ ದುಬೈ ಮಾಲ್ ಕೂಡ MR ತಾನೆ. Lot of things learn. ಅದೇ ಈ ಥರ ನಮಗೆ ಗೊತ್ತಿರೋರು ಒಬ್ರು ಲೋಕಲ್ ಇದ್ರೇ ನಮಗೆ ಇದ್ರದ್ದು ಎಕ್ಸಾಕ್ಟ್ ಐಡಿಯಾ ಬರೋದು. ಇಲ್ಲ ಅಂದರೆ we take blind risks. Calculated risk at least ತೊಗೋಬೇಕಂದ್ರೂ ಏನಾದರೂ ಡೇಟಾ ಗೊತ್ತಿರಬೇಕು.
ಅದೇ ಮೇಯ್ನ್ ನಾನು ನೋಡಿರೋ ಪ್ರಕಾರ ಮೇಯ್ನ್ ತಪ್ಪು ಮಾಡೋದಂತ ಏನಂತಂದರೆ ಲೋಕಲ್ಗಳು, I mean ಟೂರಿಸ್ಟ್ಗಳು, like they treat it the same way in India actually.
ಹ್ಞೂ
ಅವ್ರು ಇಂಡಿಯಾ ಇರ್ಬೋದು ಅಥವಾ ಬೇರೆ ಕಂಟ್ರಿ ಇರ್ಬೋದು, every country it has own rules and regulations.
ಹ್ಞೂ They don't get serious about it.
Yeah but ಈಗ ಇಲ್ಲಿಂದ ಇಂಡಿಯಾದಲ್ಲಿದ್ದರೆ ಇಲ್ಲಿಂದ ಇಷ್ಟು ಜನ ಓಡಾಡ್ತಿದ್ರು ಆ್ಯಕ್ಚುಲಿ.
ಹ್ಞೂ ಹಾಂ
ಪೊಲೀಸ್ ನೋಡಿಬಿಟ್ರೆ ಅಲ್ಲೊಂದು ಇಟ್ಕೊಂಡ್ಬಿಟ್ಟು ನಿಮಗೆ ಸರಿ ಟೂರಿಸ್ಟಿಗೆ ಯಾವ ಥರ ಫೈನ್ ಹಾಕ್ತಾರೆ ಗೊತ್ತಿಲ್ಲ, ಇಲ್ಲಿ ರೆಸಿಡೆನ್ಸ್ ಅವ್ರಿಗೆ ಯಾವ ಥರ ಫೈನ್ ಹಾಕ್ತಾರೆ ಅಂತಂದರೆ they don't ask the money right there.
ಹ್ಞೂ ಹ್ಞೂ ಹಾಂ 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 ಚಲಾನ.
ಅವರಿಗೆ ಇದು ಕೊಡ್ತಾರೆ, ಚಲನಲ್ಲ ಎಮಿರೇಟ್ಸ್ ಐಡಿ ಇರುತ್ತಲ್ಲ, ಎಮಿರೇಟ್ಸ್ ಐಡಿ ನಂಬರ್ ತೊಗೊತಾರೆ, ಫೈನ್ ಹಾಕ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
So when you are going out, when you flying back to India, ಅಲ್ಲಿ ನೀವು ಫೈನ್ ಪೇ ಮಾಡೋಕ್ಕಾಗುತ್ತೆ. ಸೊ ನೀವು ಫೈನ್ ಬಂದರೆ ನೀವು there is no way that you can escape the fine, like you can go without the fine.
ಹ್ಞೂ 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 ಹ್ಞೂ
ಹೋಗ್ಬೋದು, ಅವ್ರು ಮತ್ತೆ ಬರ್ಬೇಕಾದ್ರೆ ಕಟ್ಟಲೇಬೇಕು, ಅದರ್ವೈಸ್ they won't allow.
ಹೆಂಗಾದ್ರೂ ಕಟ್ಟಲೇಬೇಕು.
ಹೌದೌದು.